ನಮಸ್ತೆ, ವರಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಈಗ ನಾನು ಕಜ್ಜಾಯ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಹೇಗೆ ಮಾಡೋದು ಅಂತ ನೋಡೋಣ. ರೇಷನ್ ಅಕ್ಕಿನಲ್ಲಿ ಕಜ್ಜಾಯ ಹೇಗೆ ಮಾಡೋದು ಅಂತ ನೋಡೋಣ. ಅರ್ಧ ಕಿಲೋ ಅಷ್ಟು ರೇಷನ್ ಅಕ್ಕಿ ತಗೊಂಡಿದ್ದೀನಿ. ಇದು ಒಂದು ದಿನ ಮುಂಚೆನೇ ನೆನೆಸಿಡ್ತಾ ಇದ್ದೀನಿ ತೊಳೆದು. ನಾಳೆ ತನಕ ನೆನಿಬೇಕು. ಒಂದು ಪಾತ್ರೆಗೆ ಬಗ್ಸ್ಕೊಂಬಿಡೋಣ ನೀರು. ಒಂದು ಬಿಳಿ ಬಟ್ಟೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಆರಿಸ್ಕೋಬೇಕು. ಈ ಥರ ಸ್ವಲ್ಪ ಒದ್ದೆ ಇರೋ ಹಂಗೆ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು. ಈಗ ಇದು ತೆಗೆದು ಜರಡಿ ಹಿಡ್ಕೊಳ್ಳೋಣ. ಹಿಟ್ಟನ್ನ ಈ ಥರ ಪ್ರೆಸ್ ಮಾಡಿ ಇಟ್ಕೋಬೇಕು. ಈಗ ಬೆಲ್ಲದ ಪಾಕ ತೆಕ್ಕೊಳ್ಳೋಣ. ಬೆಲ್ಲದಲ್ಲಿ ಮಣ್ಣಿರುತ್ತೆ. ಇಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ ಬೆಲ್ಲ ಕರ್ಗೋದಕ್ಕೆ. ಈಗ ಬೆಲ್ಲ ಕರಗಿದೆ. ಈಗ ಫಿಲ್ಟರ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟೊಂದು ಡಸ್ಟ್ ಇದೆ. ಈ ಪಾತ್ರೆನಲ್ಲೇ ಕಜ್ಜಾಯಕ್ಕೆ ಪಾಕ ತೆಕ್ಕೊಳ್ಳೋಣ. ಪಾಕ ಬಂದಿದ್ಯಾ ಅಂತ ನೋಡೋದಿಕ್ಕೆ ಒಂದು ಪ್ಲೇಟ್ಗೆ ನೀರಿಟ್ಕೊಂಡು ಈ ಥರ ನೀರಲ್ಲಿ ಹಾಕಿದ್ರೆ ಉಂಡೆಗೆ ಬರಬೇಕು. ಇನ್ನು ಸ್ವಲ್ಪ ಬರಬೇಕು ಪಾಕ. ಈಗ ನೋಡಿ ಅಕ್ಕಿ ಹಿಟ್ಟು ಸೇರಿಸ್ಕೋಬೇಕು. ಉಂಡೆಗೆ ಬರ್ತಾ ಇದೆ ನೋಡಿ. ಈಗ ಇಳಿಸ್ಕೊಂಡು ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋಣ. ಈಗ ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ಕಲಿಸ್ಕೋಬೇಕು.
ಇಬ್ರು ಇರಬೇಕು ಇದು ಹಾಕೋದಕ್ಕೆ. ಹಿಟ್ಟಾಕ್ತಾ ಇದ್ರೆ ಒಬ್ರು ಕಲಿಸ್ತಾ ಇರಬೇಕು. ಅರ್ಧ ಕೆ ಜಿ ಅಕ್ಕಿಗೆ ಮುನ್ನೂರು ಗ್ರಾಮ್ ಅಷ್ಟು ಬೆಲ್ಲ ಸರಿ ಹೋಯ್ತು ನೋಡಿ, ಕರೆಕ್ಟಾಗಿ ಆಯಿತು. ಇದಕ್ಕೆ ಬೇಕಾದರೆ ಎಳ್ಳು ಸೇರಿಸ್ಕೋಬೋದು, ಏಲಕ್ಕಿ ಪುಡಿ ಸೇರಿಸ್ಕೋಬೋದು. ದೇವ್ರ ನೈವೇದ್ಯಕ್ಕೆ ಅಂದರೆ ಎಳ್ಳು ಸೇರಿಸ್ಕೋಬಾರ್ದು, ನಾವು ತಿನ್ನೋದಕ್ಕೆ ಬೇಕಾದರೆ ಸೇರಿಸ್ಕೋಬೋದು. ಬಿಳಿ ಎಳ್ಳು ಸೇರಿಸ್ಕೊತಾ ಇದ್ದೀನಿ ಒಂದು ಸ್ಪೂನಷ್ಟು. ಸ್ವಲ್ಪ ಆರಿದ್ರೆ ಆಮೇಲೆ ಕಜ್ಜಾಯ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಕಜ್ಜಾಯ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ, ಇಷ್ಟೇ ಇಷ್ಟು ತಗೊಂಡು ಎಣ್ಣೆಯಲ್ಲಿ ಬಿಡಬೇಕು. ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಈಗ ಮಾಡ್ಕೋಬೋದು ಕಜ್ಜಾಯ. ಈ ಥರ ಕವರ್ ಮೇಲೆ ತಟ್ಕೊಂಡು ಎತ್ತಿ ಎಣ್ಣೆಯಲ್ಲಿ ಹಾಕಬೇಕು. ನೋಡಿ, ಇಷ್ಟು ತೆಳುವಾಗಿರಬೇಕು. ಈಗ ಟೇಸ್ಟ್ ನೋಡೋಣ. ಕ್ರಿಸ್ಪಿಯಾಗಿ ಹಾಗೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಟೇಸ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕೆಂಪಕ್ಕಿನಲ್ಲಿನೂ ಇದೇ ಥರ ಮಾಡ್ಬೋದು. ಹಬ್ಬ ಬರ್ತಾ ಇದೆ, ದೀಪಾವಳಿ ಹಬ್ಬ. ನೀವು ಈ ಥರ ಮಾಡ್ಕೊಳ್ಳಿ, ತಿನ್ನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.